ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ನೋಡ್ರಿ, ಇವತ್ತಿನ ವ್ಲಾಗ್ ಇಲ್ಲಿಂದ ಶುರು ಮಾಡತ್ತೀನಿ ನಾನು. ಹಾಗಲಕಾಯಿ ಪಲ್ಯ ಮಾಡೋದು ಹೆಂಗೆ ಅಂತ ತೋರಿಸಿದ್ರಾಯ್ತು ಅಂತ ಹೇಳಿ. ನಮ್ಮ ವೈನಿಯರ್ ಹಾಗಲಕಾಯಿ ಪಲ್ಯ ಭಾಳ ಚಲೋ ಮಾಡ್ತಾರೆ. ಸೊ ಅವ್ರ ಕಡೆಯಿಂದನ ಮಾಡಿಸಿದ್ರಾತು, ಮತ್ತು ವಿಡಿಯೋನು ಶೂಟ್ ಮಾಡಿದ್ರಾಯ್ತು. ನೋಡ್ರಿ, ಸಣ್ಣಗೆ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡ್ರು ಅವ್ರು ಆಗಲೇ. ನಾನು ಅದು ವಿಡಿಯೋ ಲೆಂತ್ ಭಾಳ ಆಗುತ್ತಂತೆ ಸ್ವಲ್ಪ ಕಟ್ ಮಾಡೀನಿ. ನೋಡ್ರಿ, ಒಂದು ಪುಟ್ಟ್ಯಾಗ ನೀರು ಹಾಕಿ ಒಂದು ಸ್ವಲ್ಪ ಹಾಗಲಕಾಯಿ ಎಲ್ಲ ಹಿಂಗೆ ಕಿವುಚ್ದಂಗೆ ಮಾಡಿ ಸ್ವಚ್ಛಗೆ ತೊಳಿಬೇಕು ನೋಡ್ರಿ. ಇದರಿಂದ ಸ್ವಲ್ಪ ಇಸ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ, ಅದೇನು ನನಗೆ ಗೊತ್ತಿಲ್ಲ. ನಾನಂತೂ ಹೊಲಸು ಹೋಗಲಿ ಅಂತ ಹೇಳಿ ಹಿಂಗೆ ನಾವು ತೊಳಿತೇವೆ ನೋಡ್ರಿ. ನೋಡ್ರಿ, ಸ್ವಲ್ಪ ಹಸಿ ವಾಸನೆ ಅಂದರೆ ಹಸಿ ಅಂಶ ಹೋಗುತನ ಎಲ್ಲ ಸ್ವಲ್ಪ ಚಂದಾಗ ಹುರಿಬೇಕು. ಚಂದಾಗ ಹುರಿದ್ರೆ ಚಲೋ ಆಕತ್ ನೋಡ್ರಿ ಪಲ್ಯ. ನೋಡ್ರಿ, ಅವ್ರು ಹೆಂಗೆ ಹುರಿಯಾಕತ್ತಾರ ಹಂಗೆ ಹುರಿದಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬೇಕು ನೋಡ್ರಿ. ಅಂದ್ರೆ ಚಂದಾಗ ಹುರ್ಕೊಂತಾವವು. ಸ್ವಲ್ಪ ಎಣ್ಣೆ ಹಾಕಿ ಮತ್ತೊಂದು 4-5 ನಿಮಿಷ ಹುರಿಬೇಕಾಗತ್ತೆ ಚಂದ. ನೋಡ್ರಿ, ಹಿಂಗೆ ಹುರಿಬೇಕು ನೋಡ್ರಿ. ನಾನು ವಿಡಿಯೋ ಭಾಳ ಮತ್ತು ಇನ್ನೊಮ್ಮೆ ಹೇಳಾಕತ್ತೀನಿ ನೋಡ್ರಿ, ವಿಡಿಯೋ ಭಾಳ ಲೆಂತ್ ಆಗುತ್ತೆ ಅಂತೇಳಿ ಸ್ವಲ್ಪ ಕಟ್ ಮಾಡೀನಿ. ನೋಡ್ರಿ, ಅವ್ರು ಎಷ್ಟು ಚಂದ ಹುರಿದಾರ ನಮ್ಮ ವೈನಿಯರು. ಸ್ವಲ್ಪ ಗೋಲ್ಡನ್ ಬ್ರೌನಿಷ್, I mean ಸ್ವಲ್ಪ ಕಪ್. ನೋಡ್ರಿ, ಇದಕ್ಕೆ ಏನು ಬೇಕಂದ್ರೆ ಉಳ್ಳಾಗಡ್ಡಿ, ಕೊತ್ತಂಬರಿ ಮತ್ತು ನೆನೆಸಿರುವಂಥ ಹುಣಸೆಹಣ್ಣು, ಮಸಾಲೆ ಖಾರ. ನಾವು ಮಸಾಲೆ ಖಾರ ಹಾಕಿನೇ ಮಾಡ್ತೇವೆ ಹಾಗಲಕಾಯಿ ಸ್ವಲ್ಪ ಎಣ್ಣೆ ಕಾಯ್ಸಾಕ ಇಟ್ಟು ಒಗ್ಗರಣೆಗೆ ಏನೇನು ಬೇಕಲ್ರಿ ಅದನ್ನೆಲ್ಲ ತೊಗೋಬೇಕು. ಒಗ್ಗರಣೆಗೆ ಏನು ಬೇಕಾಗುತ್ತೆ, ಬರೀ ಜೀರಿಗೆ, ಸಾಸ್ವೆ. ಚಂದಾಗ ಎಣ್ಣೆ ಕಾದಾದ್ಮೇಲೆ ಜೀರಿಗೆ ಸಾಸ್ವೆ ಹಾಕಿ ಚಟಪಟ ಅಂದಮೇಲೆ ಉಳ್ಳಾಗಡ್ಡಿ ಹಾಕ್ಬೇಕು ನೋಡ್ರಿ. ಉಳ್ಳಾಗಡ್ಡಿ ಚಂದಾಗ ಹುರ್ಕೋಬೇಕು ನೋಡ್ರಿ. ಹಾಗಲಕಾಯಿ ಅಂತೂ ವಾರದಾಗ 3 ಸರಿ ಉಣ್ಬೇಕು ನೋಡ್ರಿ. ಡಯಾಬಿಟೀಸ್ ಇದ್ದವರು ಶುಗರ್ ಕಮ್ಮಿ ಆಕ್ಕೊಂತ ಹೋಗುತ್ತೆ ನೋಡ್ರಿ. ಚಂದಾಗ ವಾರದಾಗ 3 ಸರಿ ಉಣ್ಕೋತ ಬಂದ್ರೆ. ಉಳ್ಳಾಗಡ್ಡಿ ಚಂದಾಗ ಹುರ್ಕೋಬೇಕು ನೋಡ್ರಿ. ಚಂದಾಗ ಹುರ್ಕೊಳಕತ್ತಾರ ನೋಡ್ರಿ ಅವರು. ಚಂದಾಗ ಹುರಿಬೇಕಂದ್ರೆ ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿದ್ರೆ ಚಂದಾಗ ಹುರ್ಕೊಂತಾವಂತ ನೋಡ್ರಿ. ಸ್ವಲ್ಪ ಮಾತಾಡಿದ್ರು ಮಾಡೋದ್ರೊಳಗೆ ನಮ್ಮದು ಸ್ವಲ್ಪ ಪರಕ್ ಆಗತ್ತೆ ರೀ. ಆಮೇಲೆ ಹುರಿದಿರುವಂಥ ಹಾಗಲಕಾಯಿ ಹಾಕಿ ಚಂದಾಗ ಫ್ರೈ ಮಾಡ್ಕೋಬೇಕು ನೋಡ್ರಿ. ಅಂದ್ರೆ ಮಿಕ್ಸ್ ಮಾಡ್ಕೋಬೇಕ್ರಿ. ಆಮೇಲೆ ಸ್ವಲ್ಪ ಅರ್ಶಿಣ ಪುಡಿ, ಆಮೇಲೆ ಮಸಾಲೆ ಖಾರ, ನಾವು ಮಸಾಲೆ ಖಾರ ಹಾಕಿ ಮಾಡ್ತೇವ್ರಿ ಇದನ್ನು ಹಾಗಲಕಾಯಿ ಪಲ್ಯ. ಹಾಕಿ ಚಂದಾಗ ಮಿಕ್ಸ್ ಮಾಡ್ಕೊಳಕತ್ತಾರ ನೋಡ್ರಿ. ಆಮೇಲೆ ನೆನೆಸಿರುವಂಥ ಹುಣಸೆ ಹಣ್ಣು ನೀರು ಹಾಕ್ಕೊಂಡ್ರಿ. ಅಂದ್ರೆ ಎಷ್ಟು ಹುಣಸೆ ಹಣ್ಣು ನೀರು ಹಾಕ್ಕೊಂಡಿರ್ತೇವೆ ಅಷ್ಟು ಬೆಲ್ಲ ಹಾಕ್ಕೋಬೇಕ್ರಿ, ಭಾಳ ರುಚಿ ಆಗುತ್ತೆ. ಚಂದಾಗ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಒಂದು 4-5 ನಿಮಿಷ ಕುದಿಯಕ್ಕೆ ಬಿಡ್ಬೇಕ್ರಿ. ಆಮೇಲೆ ಶೇಂಗಾ ಪೌಡ್ರ್ ಹಾಕ್ಕೊಂಡ್ರೆ ನೋಡಿರಿ. ಶೇಂಗಾ ಪೌಡ್ರ್ ಹಾಕೋಬೋದು, ಗುರಳ್ಳರ ಹಾಕೋಬೋದು, ಗುರಳ್ ಪೌಡ್ರರ ಹಾಕೋಬೋದು.
ಇನ್ನೊಂದ್ ಸ್ವಲ್ಪ ಹಾಕ್ತಾ.
ನಾವು ಶೇಂಗಾ ಪೌಡ್ರ್ ಹಾಕೇನೆ ಮಾಡ್ತೇವೆ ನೋಡಿರಿ. ಹಾಕಿ ಸ್ವಲ್ಪ ಕುದಿಯಾಕೆ ಬಿಡ್ಬೇಕ್ರಿ. ಇನ್ನೊಂದು ಸ್ವಲ್ಪ ಹತ್ತುತ್ತಂತ ಹೇಳಿ ಅವರು ಶೇಂಗಾ ಪೌಡ್ರ್ ಹಾಕಿದ್ರಿ. ಆಮೇಲೆ ಖಾರ ಉಪ್ಪು ಎಲ್ಲ ಚಲೋ ಆಗೈತಿಲ್ಲ ಅಂತ ಹೇಳಿ ಒಂದು ಸ್ವಲ್ಪ ಟೇಸ್ಟ್ ಸ್ವಲ್ಪ ತೊಗೊಂಡು ಟೇಸ್ಟ್ ನೋಡಿದ್ರು. ಮತ್ತೊಂದು ಸ್ವಲ್ಪ ಕಮ್ಮಿ ಬಿದ್ದಿತ್ತು ಅಂತ ಅನ್ಸತ್ತೆ ರೀ, ಮತ್ತೊಂದು ಸ್ವಲ್ಪ ಹಾಕಿದ್ರು. ಹಾಕಿ ಚಂದಾಗ ಕುದಿಯಾಕೆ ಬಿಟ್ರೆ ಹಾಗಲಕಾಯಿ.